ದಯಾನಂದ್ ಸಾಹೇಬರು ಹೇಳಿದಂತೆ, ಪೊಲೀಸ್ ಆಯುಕ್ತರು, ಮಾನ್ಯ ಪೊಲೀಸ್ ಆಯುಕ್ತರು ಹೇಳಿದಂತೆ 38 ಟ್ರೂಪ್ಸ್ ತುಕಡಿಗಳು, ಅದರಲ್ಲಿ 1156 ಜನರು ಭಾಗವಹಿಸ್ತಾ ಇದ್ದಾರೆ. ಆರ್ಮಿ ಕಡೆಯಿಂದ ಅದಕ್ಕೆ ಪ್ಲಾಟೂನ್ ಕಮಾಂಡರ್ ಇರ್ತಾರೆ. ಅದರಲ್ಲಿ ನಮ್ಮ ಬೇರೆ ಬೇರೆ ಶಾಲಾ ಮಕ್ಕಳು, ಬ್ಯಾಂಡ್ ಇತ್ಯಾದಿ ಇತ್ಯಾದಿ ಇದೆ. ಈ ವರ್ಷ ಕೇರಳ ಪೊಲೀಸಿಂದನೂ ಕೂಡ ತುಕಡಿಗಳು ಬಂದಿವೆ. ಮತ್ತು ತದನಂತರ ಅರೌಂಡ್ 1500, 1500 ಮಕ್ಕಳಿಂದ 2 ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ನಡೆಸ್ತೇವೆ. ಒಂದು ಕರ್ನಾಟಕ ಪಬ್ಲಿಕ್ ಶಾಲೆಯಿಂದ ಹೆಗ್ಗನಹಳ್ಳಿಯಿಂದ ಬರುತ್ತದೆ, ಇನ್ನೊಂದು ನಮ್ಮ BBMPಯಿಂದ ಆಗ್ತದೆ. ಇದನ್ನು ಮುಕ್ತಾಯ ಆದ ನಂತರ ಕೆಲವು ಕಾರ್ಯಕ್ರಮಗಳು ಇದೆ. ಅಂದರೆ ನಮ್ಮ ಆರ್ಮಿ ಕಡೆಯಿಂದ ಕಲಾರಿಪಟ್ಟು ಮತ್ತು ಮೋಟಾರ್ ಸೈಕಲ್ ಮತ್ತು ಒಂದು ರೂಮ್ ಇಂಟರ್ವೆನ್ಷನ್ ಅಂತ, ಅಂದರೆ ಒಂದು ರೂಮ್ನಲ್ಲಿ ಭಯೋತ್ಪಾದಕರು ಬಂದರೆ ಅದಕ್ಕೆ ಹೇಗೆ ನ್ಯೂಟ್ರಲೈಸ್ ಮಾಡಬೇಕು ಅಂತಲೂ ಕೂಡ ಒಂದು ಕಾರ್ಯಕ್ರಮ ಇದೆ.
ಭಯೋತ್ಪಾದಕ ಕೃತ್ಯ.
ಪ್ಯಾರಾ ಸ್ಪೆಷಲ್ ಫೋರ್ಸ್ ಅವರು ಮಾಡ್ತಾರೆ. ತದನಂತರ ಯಾರ್ಯಾರು ವಿಜೇತರು ಇದ್ದಾರೆ, ಕವಾಯತಲ್ಲಿ ಭಾಗವಹಿಸೋರು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗ ಯಾರು ವಹಿಸಿದ್ದಾರೆ, ಅವರಲ್ಲಿ ಯಾರು ವಿಜೇತರು ಆಗ್ತಾರೆ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿ ರಾಷ್ಟ್ರಗೀತೆ ಒಂದಿಗೆ ಇದನ್ನು ಸಮಾಪನ ಆಗ್ತದೆ. ತಾವು ಈ ಎಲ್ಲ ಸಮಾರಂಭದಲ್ಲಿ ಭಾಗವಹಿಸಬೇಕು. ಎಲ್ಲ ಸಾರ್ವಜನಿಕರಿಗೆ ಹೇಗಾದರೂ ಮುಕ್ತ ಅವಕಾಶ ಇದೆ ಅಂತ ನಮ್ಮ ಪೊಲೀಸ್ ಆಯುಕ್ತರು ಹೇಳಿದ್ದಾರೆ. ಈ ಸಲ ಏನಿದೆ, ಹೊಸದಾಗಿ ಗೇಟ್ ಒಂದೊಂದು ಆರ್ಮಿಯವರು ಮಾಡಿದ್ದಾರೆ, ತಾವು ನೋಡಿದಿರಿ. ಹೀಗಾಗಿ ಗೇಟ್ ಸಂಖ್ಯೆಯಲ್ಲಿ ಸ್ವಲ್ಪ ಬದಲಾವಣೆ ಇರುತ್ತದೆ. ಹಿಂದೆ ನಮ್ಮ ಕಡೆಗೆ 4 ಗೇಟ್ ಇದ್ದವು, ಈಗ 5 ಗೇಟ್ ಆಗಿವೆ. ಗೇಟ್ ನಂಬರ್ 5ರಿಂದ ಸಾರ್ವಜನಿಕರು ಬರ್ತಾರೆ, 4ರಿಂದ VVIP ಬರ್ತಾರೆ. ಈ ಮಧ್ಯದ ಗೇಟಿಂದ ಮಾನ್ಯ ರಾಜ್ಯಪಾಲರು, CM ಮತ್ತು ಡೆಪ್ಟಿ CM ಅವರು ಬರ್ತಾರೆ. ತದನಂತರ VIP ಬರ್ತಾರೆ ಮತ್ತು ಇನ್ನೊಂದು ಗೇಟ್ ಆರ್ಮಿಗಾಗಿದೆ. ಹೀಗಾಗಿ ಎಲ್ಲ ಸ್ವಲ್ಪ ಬದಲಾವಣೆ ಆಗಿರೋದ್ರಿಂದ ಗೇಟ್ನಲ್ಲಿ ನಾವು ಕರೆಕ್ಟಾಗಿ ನಮೂದಿಸ್ತೇವೆ ಯಾವ ಗೇಟಿಂದ ಎಂಟ್ರಿ ಆಗ್ಬೋದು ಅಂತ. ಮತ್ತು ಅವರು ಹೇಳಿದಂತೆ ಈಗಾಗಲೇ 100 CCTV camera ಮತ್ತು 2 ಬ್ಯಾಗ್ ಸ್ಕ್ಯಾನರ್ ಇರುವುದರಿಂದ ಎಲ್ಲ ಥರದ್ದು ಭದ್ರತೆ ವ್ಯವಸ್ಥೆ ಮಾಡಲಾಗಿದೆ.